ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನು ಹತ್ತನೇ ನಂಬರ್ ಕ್ರೋಶನ ತೊಗೊಂಡಿದ್ದೀನಿ ಮತ್ತು ಆರು ಎಳೆ ಥ್ರೆಡ್ನ ಒಂದು ಗಂಟು ಹಾಕಿ ತೊಗೊಂಡಿದ್ದೀನಿ. ಆಲ್ರೆಡಿ ನಾನೊಂದಷ್ಟು ದೂರ ಡಿಸೈನ್ನ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ, ಇಲ್ಲಿ ಎರಡು ಸರಿ ಸಿಂಗಲ್ ಕ್ರೋಶನ ಮಾಡಿಕೊಂಡು ಬೀಡ್ಸ್ನ ಹಾಕ್ಕೊಂಡು ಹೋಗಿದ್ದೀನಿ. ಈಗ ನಾನು ಈ ಬೀಡ್ಸ್ನ ಯಾವ ರೀತಿ ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಇವಾಗ ನಾವು ಸ್ಟಾರ್ಟಿಂಗ್ ಹಾಕೋ ಸಿಂಗಲ್ ಕ್ರೋಶ ಅಂತ ಅಂದ್ಕೊಂಡ್ರೆ ಅಂತ ಅಂದ್ಕೊಳ್ಳೋಣ ಸ್ನೇಹಿತರೆ. ಈಗ ಒಂದು ಸಿಂಗಲ್ ಕ್ರೋಶ ಮಾಡಿ ಆಯ್ತಲ್ವಾ, ಅದ್ರ ಪಕ್ಕ ಇನ್ನೂ ಒಂದು ಸಿಂಗಲ್ ಕ್ರೋಶ ಮಾಡ್ಕೋಬೇಕಾಗತ್ತೆ. ಅಂದರೆ ನಾವು ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಬೇಕಾದ್ರೆ ಎರಡು ಸರಿ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಚೈನ್ ಹಾಕ್ಕೊಂಡು ಥ್ರೆಡ್ನ ಸ್ವಲ್ಪ ಮೇಲೆ ತಗೋಬೇಕು. ನೋಡಿ, ಇಲ್ಲಿ ನಾನು ಈ ಥರ ಸೈಜ್ ಇರೋವಂಥ ರೌಂಡ್ ಬೀಡ್, ಗೋಲ್ಡ್ ಬೀಡನ್ನ ತೊಗೊಂಡಿದ್ದೀನಿ. ನೀವು ನಿಮ್ಗೆ ಇಷ್ಟ ಆಗೋ ಥರ ಯಾವುದಾದ್ರೂ ಬೀಡನ್ನ ಹಾಕ್ಕೋಬೋದು. ಫಸ್ಟು ಥ್ರೆಡ್ಗೆ ಬೀಡ್ ಹಾಕ್ಕೋಬೇಕು. ಅದಾದಮೇಲೆ ಥ್ರೆಡಲ್ಲಿ ಬೀಡ್ ಲಾಕ್ ಮಾಡಿಕೊಂಡು ಬೀಡ್ ಲಾಕ್ ಮಾಡಿ ಆದಮೇಲೆ ಒಂದು ಚೈನ್ ಹಾಕ್ಬಿಟ್ಟು ಸ್ಟ್ರೈಟಾಗಿ ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಬೀಡ್ ಲಾಕ್ ಮಾಡ್ಕೋಬೇಕಾಗತ್ತೆ. ಈ ಬೀಡ್ ಲಾಕ್ ಮಾಡಬೇಕಾದ್ರೆ ಎಳೆದು ಎಲ್ಲ ಲಾಕ್ ಮಾಡೋಕ್ಕೆ ಹೋಗಬೇಡಿ. ಈಗ ಬೀಡ್ ಲಾಕ್ ಮಾಡಿ ಆದಮೇಲೆ ಒಂದು ಚೈನ್ ಹಾಕಿ ಮತ್ತೆ ನೀಡ ಸಾರಿ ಥ್ರೆಡ್ನ ಮೇಲೆ ತೊಗೊಂಡಿದ್ದೀನಿ. ಥ್ರೆಡ್ ಒಳಗಡೆ ಬೀಡನ್ನ ಹಾಕಿಬಿಟ್ಟು ಬೀಡ್ ಲಾಕ್ ಮಾಡ್ಕೋಬೇಕು. ಮತ್ತು ಒಂದು ಚೈನ್ ಹಾಕೊಂಬಿಟ್ಟು ಅದು ಕರೆಕ್ಟಾಗಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಒಂದು ಲಾಕ್ನ ಮಾಡ್ಕೋಬೇಕು. ಲಾಕ್ನ ಮಾಡಿ ಆದಮೇಲೆ ಮತ್ತೆ ಒಂದು ಚೈನ್ ಹಾಕ್ಕೋಬೇಕು. ಮತ್ತೆ ಒಂದು ಚೈನ್ ಹಾಕ್ಕೋಬೇಕು. ಚೈನ್ ಹಾಕ್ಕೊಂಡು ಅಲ್ಲಿಂದನೇ ಥ್ರೆಡ್ನ ಸ್ವಲ್ಪ ಮೇಲೆ ತಗೋಬೇಕು. ಈಗ ಥ್ರೆಡ್ ಒಳಗಡೆ ಬೀಡ್ ಹಾಕೋತಾ ಇದ್ದೀನಿ. ಥ್ರೆಡ್ಡಲ್ಲಿ ಬೀಡ್ ಲಾಕ್ ಮತ್ತು ಒಂದು ಚೈನ್ ಹಾಕಿಬಿಟ್ಟು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಸ್ಯಾರಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಒಂದು ಚೈನ್ ಹಾಕೋಬೇಕು. ಚೈನ್ ಹಾಕ್ಕೊಂಡು ಅಲ್ಲಿಂದ ಥ್ರೆಡ್ನ ಮೇಲೆ ತಗೊಂಡು ಬೀಡ್ ಹಾಕ್ಕೊಂಡು ಬೀಡ್ ಲಾಕ್ ಫಸ್ಟು ಥ್ರೆಡಲ್ಲಿ ಬೀಡ್ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಒಂದು ಚೈನ್ ಹಾಕ್ಬಿಟ್ಟು ಬಟ್ಟೆಗೆ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಸ್ನೇಹಿತರೆ, ಇದೇ ಥರ ನಾವು ಫಸ್ಟು ಸ್ಟೆಪ್ನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ನೋಡಿ, ನಾನು ಕಂಪ್ಲೀಟಾಗಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಯಾವ ಥರ ಬಂದಿದೆ ಅಂತ.
ಇದೇ ಥರ ಫುಲ್ ಸ್ಯಾರಿನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಕೊನೆಯಲ್ಲೂ ಕೂಡ ನೋಡಿ ಬೀಡ್ ಹಾಕ್ಕೊಂಡು ಎರಡು ಸಿಂಗಲ್ ಕ್ರೋಶ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಸೆಕೆಂಡ್ ಸ್ಟೆಪ್ನ ಹಾಕೋತಾ ಇದ್ದೀನಿ. ಫಸ್ಟು ಥ್ರೆಡ್ಡಲ್ಲಿ ಈ ಥರ ಒಂದು ಲಾಕ್ ಮಾಡ್ಕೊಳ್ಳೋಣ. ಬಟ್ಟೆ ಮೇಲೆ ಲಾಕ್ ಮಾಡಿದ್ದಾದಮೇಲೆ ಇಲ್ಲೇನು ಸಿಂಗಲ್ ಕ್ರೋಶ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿಗೆ ಇನ್ನೂ ಒಂದು ಲಾಕ್ ಮಾಡ್ಕೋತೀನಿ. ಸ್ನೇಹಿತರೆ, ಇಲ್ಲಿ ಲಾಕ್ ಅಂತಂದರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂದ್ರೂ ಒಂದೇ. ಈಗ ಮತ್ತೆ ಇಲ್ಲಿಂದ ಒನ್ ಟೂ ಟೂ ಚೈನ್ನ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೊಂಡಿದ್ದೀನಿ. ಈಗ ಆ ಬೀಡ್ ಪಕ್ಕ ರೈಟ್ ಸೈಡಲ್ಲಿ ನಾವು ಒಂದು ಕಂಬನ ಮಾಡ್ಕೋಬೇಕಾಗತ್ತೆ. ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಈಗ ನೀಡಲ್ ಮೇಲೆ ಮೂರು ಲೂಪ್ ಕಾಣಿಸ್ತಾ ಇರುತ್ತೆ. ಎರಡು ಲೂಪಲ್ಲಿ ಒಂದು ಸಾರಿ, ಇನ್ನೆರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಅದಾದಮೇಲೆ ನೋಡಿ ಎರಡು ಚೈನ್ ಹಾಕೋತೀನಿ. ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸಾರಿ ಥ್ರೆಡ್ನ ತಗೊಂಡು ಫ ಈಗ ಬೀಡ್ ಪಕ್ಕ ಲೆಫ್ಟ್ ಸೈಡು ಇರುತ್ತೆ ಅಲ್ವಾ, ಅಲ್ಲಿ ಇನ್ನೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೊಂಡಿದ್ದೀನಿ. ಲಾಕ್ ಆದಮೇಲೆ ನೋಡಿ ಲಾಕ್ ಮೇಲ್ಗಡೆ ನಾವು ಡಬಲ್ ಕ್ರೋಶ ಕಂಬ ಮಾಡ್ಕೊಳ್ಳೋ ಹಾಗಿಲ್ಲ. ಲಾಕ್ ಪಕ್ಕ ಬೀಡ್ ಇರುತ್ತೆ ಅಲ್ವಾ, ಅಲ್ಲಿ ನಾವು ಇನ್ನೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ಟೂ ಚೈನ್ ಹಾಕೋತೀನಿ ಸ್ನೇಹಿತರೆ. ಇದಾದಮೇಲೆ ನಾನು ತ್ರೀ ಚೈನ್ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಟೂ ಚೈನ್ ಹಾಕ್ಕೊಂಡಾಗ ನನಗೆ ಸ್ವಲ್ಪ ಡಿಸೈನ್ ಎಳೆದಿರೋ ಥರ ಕಾಣಿಸ್ತಾ ಇತ್ತು. ಸೊ ಹಾಗಾಗಿ ಮೂರು ಚ ಮೂರು ಚೈನ್ನ ಹಾಕ್ಕೊಂಡು ಡಿಸೈನ್ನ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ. ನೀವು ಹಾಕ್ಕೊಂಡಿರೋಂಥ ಬೀಡ್ಸ್ಗೆ ಎಷ್ಟು ಚೈನ್ಗಳು ಬರುತ್ತೆ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ಈಗ ನೋಡಿ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೋಬೇಕು. ಆ ಸಿಂಗಲ್ ಕ್ರೋಶನ ಬಿಟ್ಬಿಡಬೇಕು ಸ್ನೇಹಿತರೆ. ಸಿಂಗಲ್ ಕ್ರೋಶ ಪಕ್ಕ ನೋಡಿ ಗ್ಯಾಪ್ ಇರುತ್ತೆ ಅಲ್ವಾ, ಅಲ್ಲಿ ಥ್ರೆಡ್ನ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಒಂದು ಕಂಬನ ಮಾಡ್ಕೋಬೇಕು. ಈಗ ಮತ್ತೆ ತ್ರೀ ಚೈನ್ ಹಾಕ್ಕೋತೀನಿ. One two three three chain ಹಾಕ್ಕೊಂಡು ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೊಂಡು ನೋಡಿ ಬೀಡ್ ಪಕ್ಕ ಲೆಫ್ಟ್ ಸೈಡ್ಗೆ ನಾವು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಅದಾದಮೇಲೆ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೊಂಡು ಆ ಸಿಂಗಲ್ ಕ್ರೋಶ ಪಕ್ಕ ಮತ್ತು ಇನ್ನೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಇಲ್ಲಿ ನಮಗೆ ಚೈನ್ ಹಾಕೋದಕ್ಕೂ ಮುಂಚೆ ಎರಡು ಡಬಲ್ ಕ್ರೋಶ ಕಂಬಗಳನ್ನ ಮಾಡಿಕೊಂಡು ಚೈನ್ ಹಾಕ್ಕೊಂಡು ನೋಡಿ ಮತ್ತೆ ಎರಡು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಇದೇ ಥರ ನಾವು ಫುಲ್ ಸ್ಯಾರಿ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕಾಗತ್ತೆ. ಸ್ನೇಹಿತರೆ, ತುಂಬ ಸಿಂಪಲ್ ಡಿಸೈನ್ ಇದೆ, ಆ ಥರ ಕಷ್ಟ ಏನೂ ಇಲ್ಲ ಈ ಡಿಸೈನು. ನೋಡಿ, ಎರಡು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿದ್ದಾಯ್ತಲ್ವಾ, ಇದೇ ಥರ ಫುಲ್ ಡಿಸೈನ ಕಂಟಿನ್ಯೂ ಮಾಡ್ಕೋತೀನಿ. ಅದಾದಮೇಲೆ ತೋರಿಸ್ತೀನಿ ನಮಗೆ ಈ ಡಿಸೈನ್ ಅಂದರೆ ಎರಡು ಈ ಸೆಕೆಂಡ್ ಸ್ಟೆಪ್ ಡಿಸೈನು ಯಾವ ಥರ ಬಂದಿರುತ್ತೆ ಅಂತ. ಈಗ ನೋಡಿ, ಎರಡು ಮೂರು ಚೈನ್ ಹಾಕ್ಕೋತೀನಿ. ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೊಂಡು ಬೀಡ್ ಪಕ್ಕ ಲೆಫ್ಟ್ ಸೈಡಲ್ಲಿ ನಾವು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲೇ ನಾವು ಲಾಕ್ ಮಾಡ್ಕೊಂಡಿರ್ತೀವಲ್ಲ, ಆ ಲಾಕ್ನ ಬಿಟ್ಟು ನೆಕ್ಸ್ಟ್ ಬೀಡ್ ಪಕ್ಕ ಏನು ಗ್ಯಾಪ್ ಇರುತ್ತೆ ರೈಟ್ ಸೈಡ್ಗೆ ನಾವು ಒಂದು ಕಂಬನ ಮಾಡ್ಕೋಬೇಕಾಗತ್ತೆ. ನೋಡಿ, ಇದೇ ಥರ ಫುಲ್ ಸೀರೆನ ನಾನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟ್ ಮಾಡ್ಕೊಂಡಿದ್ದಾದಮೇಲೆ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಇದಾದಮೇಲೆ ನಾನು ಥರ್ಡ್ ಸ್ಟೆಪ್ನ ಮಾಡ್ಕೋಬೇಕು ಸ್ನೇಹಿತರೆ. ಡಿಸೈನ್ ಕೊನೆಯಲ್ಲೂ ಕೂಡ ಈ ಥರ ಕಂಬನ ಹಾಕಿ ಎರಡು ಸಿಂಗಲ್ ಕ್ರೋಶ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಥರ್ಡ್ ಸ್ಟೆಪ್ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ, ಫಸ್ಟು ಥ್ರೆಡ್ನ ಇಲ್ಲಿ ಗಂಟೆ ಹಾಕ್ಕೊಂಡಿದ್ದೀನಿ. ಈ ಥರ ಗಂಟೆ ಹಾಕ್ಕೊಳ್ಳೋದ್ರಿಂದ ಅಂದರೆ ಥರ್ಡ್ ಸ್ಟೆಪ್ಪು ಫೋರ್ತ್ ಸ್ಟೆಪ್ ಆ ಥರ ಬರುತ್ತೆ ಅಂದಾಗ ನಾವು ಈ ಥರ ಥ್ರೆಡ್ನ ಗಂಟೆ ಹಾಕ್ಕೊಂಡು ಹಾಕ್ಕೊಳ್ಳೋದ್ರಿಂದ ನಾವು ಹಾಕುವಂಥ ಡಿಸೈನು ಸೆಕ್ಯೂರ್ ಆಗಿರುತ್ತೆ. ಈಗ ಫಸ್ಟು ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡೆ. ಅದಾದಮೇಲೆ ಎರಡು ಚೈನ್ನ ಹಾಕ್ಕೋತೀನಿ. ಒನ್ ಟೂ ಟೂ ಚೈನ್ ಹಾಕ್ಕೊಂಡು ಮೊದಲನೇ ಡಬಲ್ ಕ್ರೋಶ ಕಂಬ ಏನಿರುತ್ತೆ ಅಲ್ವಾ, ಆ ಹೋಲ್ ಗ್ಯಾಪಲ್ಲಿ ಈ ಚೈನ್ನ ನಾವು ಲಾಕ್ ಮಾಡ್ಕೋಬೇಕಾಗತ್ತೆ. ಲಾಕ್ ಮಾಡಿ ಆದಮೇಲೆ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೋಬೇಕು. ಸ್ನೇಹಿತರೆ, ಈ ಚೈನ್ ಗ್ಯಾಪಲ್ಲಿ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ. ಈಗ ನೀಡಲ್ ಮೇಲೆ ಥ್ರೆಡ್ನ ತಗೊಂಡೆ ಅಲ್ವಾ, ಒಂದು ಡಬಲ್ ಕ್ರೋಶ ಕಂಬನ ಸ್ಕಿಪ್ ಮಾಡಿ ಆ ತ್ರೀ ಚೈನ್ ಏನು ಹಾಕ್ಕೊಂಡಿರ್ತೀವಲ್ಲ ಆ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ನೋಡಿ ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಈಗ ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದುಬಿಟ್ಟು ಇಲ್ಲಿ ಒಂದು ಬೀಡನ್ನ ಹಾಕ್ಕೋಬೇಕು.
ಸ್ನೇಹಿತರೆ, ಇಲ್ಲಿ ತುಂಬ ಸ್ಮಾಲ್ ಸೈಜ್ ಬೀಡ್ ಹಾಕೋತಾ ಇದ್ದೀನಿ ನಾನು. ಸೊ ಅದಕ್ಕೋಸ್ಕರ ನೀಡಲ್ ನಂಬರ್ನ ಚೇಂಜ್ ಮಾಡಿಕೊಂಡು ತರ್ಟೀನ್ ನಂಬರ್ ನೀಡಲ್ನ ತೊಗೊಂಡಿದ್ದೀನಿ. ಈಗ ಥ್ರೆಡ್ಗೆ ಬೀಡ್ ಹಾಕ್ಕೊಂಡಿದ್ದಾಯ್ತಲ್ಲ, ಬೀಡ್ ಲಾಕ್ ಮಾಡ್ಕೊಳ್ಳೋದೇನು ಬೇಡ. ಹಾಗೆಯೇ ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಅದೇ ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಇಲ್ಲಿ ಕಂಬ ಮತ್ತು ಬೀಡ್ ಲಾಕು ಎರಡನ್ನೂ ಒಟ್ಟಿಗೆ ಮಾಡ್ಕೋಬೇಕಾಗತ್ತೆ. ಈಗ ಥ್ರೆಡ್ನ ಸ್ವಲ್ಪ ಮೇಲೆ ತಗೋಬೇಕು. ಒಂದು ಬೀಡನ್ನ ಹಾಕೋತೀನಿ. ಥ್ರೆಡ್ ಒಳಗಡೆ ಬೀಡನ್ನ ಹಾಕೋಬೇಕು. ಬೀಡ್ ಹಾಕಿದ್ದಾದಮೇಲೆ ನೀಡಲ್ ಮೇಲೆ ಒಂದು ಸಾರಿ ಥ್ರೆಡ್ನ ತಗೊಂಡು ಅದೇ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತರಬೇಕು. ಈಗ ನೀಡಲ್ ಮೇಲೆ ಮೂರು ಲೂಪ್ ಇರುತ್ತೆ. ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಕಂಬ ಮಾಡಿದ್ದಾದಮೇಲೆ ಥ್ರೆಡ್ನ ಸ್ವಲ್ಪ ಅಲ್ಲೇ ಮೇಲೆ ತಗೋಬೇಕು. ಇನ್ನೊಂದು ಬೀಡನ್ನ ಹಾಕೋತೀನಿ. ಬೀಡ್ ಹಾಕಿದ್ದಾದಮೇಲೆ ಬೀಡ್ ಲಾಕ್ ಮಾಡೋದೇನು ಬೇಡ. ಹಾಗೆಯೇ ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಅದ್ರ ಪಕ್ಕದಲ್ಲೇ ನೋಡಿ ಅದೇ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಇನ್ನೂ ಒಂದು ಕಂಬನ ಮಾಡ್ಕೋಬೇಕು. ಸ್ನೇಹಿತರೆ, ಇಲ್ಲಿ ನಾವು ಒಂದು ಹಾರ್ಚಲ್ಲಿ ಒಟ್ಟು ಐದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕು. ಅದರಲ್ಲಿ ನಾಲ್ಕು ಬೀಡ್ ಹಾಕ್ಕೋಬೇಕು. ನಾವು ಕೊನೆಯದಾಗಿ ಐದನೇ ಡಬಲ್ ಕ್ರೋಶ ಕಂಬ ಏನು ಮಾಡ್ಕೋತೀವಲ್ಲ, ಆ ಕಂಬಕ್ಕೆ ಬೀಡ್ ಹಾಕೋದೇನು ಬೇಡ, ಹಾಗೆಯೇ ಲಾಕ್ ಮಾಡ್ಕೋಬೇಕಾಗುತ್ತೆ. ಈಗ ಐದನೇ ಡಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ನೋಡಿ, ಕಂಬನ ಮಾಡಿದ್ದಾದಮೇಲೆ ಹಾರ್ಚ್ನ ಲಾಕ್ ಮಾಡ್ಕೋಬೇಕು. ಮೊದಲನೇ ಡಬಲ್ ಕ್ರೋಶ ಕಂಬನ ಸ್ಕಿಪ್ ಮಾಡಿ ಎರಡನೇ ಡಬಲ್ ಕ್ರೋಶ ಕಂಬ ಏನಿರುತ್ತೆ ಅಲ್ವಾ, ಅಲ್ಲಿಗೆ ನಾವು ಈ ಹಾರ್ಚ್ನ ಲಾಕ್ ಮಾಡ್ಕೋಬೇಕು. ಕಂಬದ ಮೇಲ್ಗಡೆ ಒಂದು ಹೋಲ್ ಗ್ಯಾಪ್ ಇರುತ್ತೆ ಸ್ನೇಹಿತರೆ, ನಾವು ಡೈರೆಕ್ಟಾಗಿ ನೋಡಿದಾಗ ಅದು ನೀಟಾಗಿ ಕಾಣಿಸ್ತಾ ಇರುತ್ತೆ. ಆ ಹೋಲ್ ಗ್ಯಾಪಲ್ಲಿ ಹಾರ್ಚ್ ಲಾಕ್ ಮಾಡ್ಕೋಬೇಕಾಗುತ್ತೆ. ಲಾಕ್ ಮಾಡಿ ಆದಮೇಲೆ ನೋಡಿ ಹಾರ್ಚ್ ಒಂದು ಮಿನಿ ಹಾರ್ಚ್ ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಕ್ಯೂಟಾಗಿ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಈ ಡಿಸೈನು. ಡೈರೆಕ್ಟಾಗಿ ನೋಡೋದಕ್ಕಂತೂ ವೀಡಿಯೋಕ್ಕಿಂತ ತುಂಬಾ ನೀಟಾಗಿ ಬಂದಿತ್ತು. ಈಗ ಮತ್ತೆ ಟೂ ಚೈನ್ ಹಾಕೋತೀನಿ. ಇಲ್ಲಿ ನಾವು ತ್ರೀ ಚೈನ್ ಹಾಕ್ಕೊಳಕ್ಕೆ ಹೋದರೆ ಉದ್ದ ಬರುತ್ತೆ, ಸೊ ಹಾಗಾಗಿ ಟೂ ಚೈನ್ ಹಾಕ್ಕೊಂಡು ಮೊದಲನೇ ಸಿಂಗಲ್ ಕ್ರ ಸಾರಿ ಮೊದಲನೇ ಡಬಲ್ ಕ್ರೋಶ ಕಂಬ ಇದೆಯಲ್ವಾ, ಅದರ ಹೋಲ್ ಗ್ಯಾಪಲ್ಲಿ ಈ ಟೂ ಚೈನ್ನ ಲಾಕ್ ಮಾಡ್ಕೋಬೇಕು. ಈ ಟೂ ಚೈನ್ ಗ್ಯಾಪಲ್ಲಿ ನಾವು ಕುಚ್ಚುಗಳನ್ನ ಕಟ್ಕೋಬೇಕಾಗತ್ತೆ.
ನೋಡಿ, ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಮತ್ತೆ ನೀಡಲ್ ಮೇಲೆ ಒಂದ್ಸರಿ ಥ್ರೆಡ್ನ ತಗೋಬೇಕು. ಆ ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಕಂಬ ಮಾಡ್ಕೊಂಡಿದ್ದಾದಮೇಲೆ ಥ್ರೆಡ್ನ ಸ್ವಲ್ಪ ಮೇಲೆ ತಗೊಂಡು ಇಲ್ಲಿ ಒಂದು ಸ್ಮಾಲ್ ಸೈಜ್ದು ಬೀಡ್ ಹಾಕ್ಕೋಬೇಕು. ಸ್ನೇಹಿತರೆ, ನಾವು ತರ್ಟೀನ್ ನಂಬರ್ದು ಕ್ರೋಶ ತೊಗೊಂಡಿರ್ತೀವಲ್ವ, ಅದ್ರ ತುದಿ ಭಾಗ ತುಂಬಾ ಚಿಕ್ಕದಾಗಿರುತ್ತೆ. ಸೊ ಹಾಗಾಗಿ ನಾವು ಥ್ರೆಡ್ನ ತಗೋಬೇಕಾದ್ರೆ ಒಂದೊಂದು ಥ್ರೆಡ್ಡು ಸ್ಕಿಪ್ ಆಗುತ್ತೆ. ಹಂಗಾಗಿ ನೋಡಿಕೊಂಡು ನಾವು ಕಂಬಗಳನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೋತೀನಿ. ಅದೇ ತ್ರೀ ಚೈನ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಇನ್ನೊಂದು ಡಬಲ್ ಕ್ರೋಶ ಕಂಬ ಹಾಗೆ ಬೀಡ್ ಲಾಕ್ ಎರಡನ್ನೂ ಒಟ್ಟಿಗೆ ಮಾಡ್ಕೋಬೇಕು. ಕಂಬ ಮಾಡಿದ್ದಾದಮೇಲೆ ಅಲ್ಲೇ ನಾವು ಥ್ರೆಡ್ನ ಸ್ವಲ್ಪ ಮೇಲೆ ತೆಗೆದು ಒಂದು ಬೀಡ್ ಹಾಕ್ಕೋಬೇಕಾಗತ್ತೆ. ಸ್ನೇಹಿತರೆ, ಈ ಬೀಡ್ ಹಾಕ್ಕೋಬೇಕಾದ್ರೆ ಎರಡು ಮೂರು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೀಡನ್ನ ಒಟ್ಟಿಗೆ ತಗೊಂಡು ಹಾಕ್ಕೊಳ್ಳಿ. ಡಿಸೈನ್ನ ಫಾಸ್ಟಾಗಿ ಕಂಪ್ಲೀಟ್ ಮಾಡ್ಕೋಬೋದು. ಈಗ ಮೊದಲನೇ ಕಂಬ ಸ್ಕಿಪ್ ಮಾಡಿ ಎರಡನೇ ಕಂಬದ ಗ್ಯಾಪಲ್ಲಿ, ಹೋಲ್ ಗ್ಯಾಪಲ್ಲಿ ಈ ಆರ್ಚನ್ನ ಲಾಕ್ ಮಾಡ್ಕೋತೀನಿ. ಲಾಕ್ ಮಾಡಿ ಆದಮೇಲೆ ಟೂ ಚೈನ್ ಹಾಕ್ಕೋಬೇಕು. ಟೂ ಚೈನ್ ಹಾಕ್ಕೊಂಡು ಆ ಮೊದಲನೇ ಕಂಬದ ಹೋಲ್ ಗ್ಯಾಪಲ್ಲಿ ನಾವು ನೋಡಿ, ಮೊದಲನೇ ಡಬಲ್ ಕ್ರೋಶದ ಕಂಬದ ಹೋಲ್ ಗ್ಯಾಪಲ್ಲಿ ಚೈನ್ನ ಲಾಕ್ ಮಾಡ್ಕೋಬೇಕು. ಸ್ನೇಹಿತರೆ, ಇದೇ ಥರ ನಾವು ಥರ್ಡ್ ಸ್ಟೆಪ್ನ ಕಂಪ್ಲೀಟಾಗಿ ಮಾಡ್ಕೋಬೇಕಾಗುತ್ತೆ. ನಾನು ಕೂಡ ಕಂಪ್ಲೀಟ್ ಈ ಆರ್ಚ್ ಡಿಸೈನ್ನ ಹಾಕ್ಬಿಟ್ಟು ತೋರಿಸ್ತೀನಿ ಯಾವ ಥರ ಬಂದಿರುತ್ತೆ ಅಂತ. ಸ್ನೇಹಿತರೆ ನೋಡಿ, ಫುಲ್ ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಇದಕ್ಕೆ ನಾವು ಕುಚ್ಚುಗಳನ್ನ ಕಟ್ಕೋಬೇಕು. ಕುಚ್ಚನ್ನ ಕಟ್ಟಿ ಆದಮೇಲೆ ಕೂಡ ತೋರಿಸ್ತೀನಿ. ಸ್ನೇಹಿತರೆ, ತುಂಬ ಸಿಂಪಲ್ ಡಿಸೈನು, ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಎಲ್ಲರೂ ಕೂಡ ಒಂದ್ಸರಿ ಟ್ರೈ ಮಾಡಿ ಅಂತ ಕೇಳ್ಕೊತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.